ವರುಣನ ಆರ್ಭಟಕ್ಕೆ ತತ್ತರಿಸಿದ ರೈತರು, ಶುಂಠಿ ತಂಬಾಕು ಬೆಳೆ ಜಲಾವೃತ. ಹೌದು, ಮೂರು ದಿನಗಳಿಂದ ಸತತವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಹುಣಸೂರು ತಾಲೂಕಿನ ಹಲವೆಡೆ ದೊಡ್ಡ ಅವಾಂತರವೇ ಸೃಷ್ಟಿಯಾಗಿದೆ. ಇನ್ನು ತಂಬಾಕು ಕಟಾವು ವೇಳೆ ಟ್ರ್ಯಾಕ್ಟರ್ಗಳು ಊತಿಕೊಳ್ಳುತ್ತಿದ್ದು ರೈತರಿಗೆ ಸಂಕಷ್ಟ ಎದುರಾಗಿದೆ. ಇನ್ನು ತಂಬಾಕು ಬೆಳೆ, ಶುಂಠಿ ಬೆಳೆ ಜಲಾವೃತಗೊಂಡಿದ್ದು ಸಾಕಷ್ಟು ನಷ್ಟ ಆಗಿದೆ. ಇನ್ನು ಹುಣಸೂರಿನ ಮಂಜುನಾಥ ಬಡಾವಣೆಯ ಮನೆಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಸಿದ್ದು, ಬಡಾವಣೆಯ ನಿವಾಸಿಗರು ನಗರಸಭೆಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಇನ್ನು ನಗರೋತ್ಥಾನ ಯೋಜನೆಯಲ್ಲಿ ಕಾಮಗಾರಿ ಆರಂಭವಾಗಿ ಎಂಟು ತಿಂಗಳು ಕಳೆದರೂ ಪೂರ್ಣಗೊಂಡಿಲ್ಲ. ಇನ್ನು ಉಯ್ಗೊಂಡನಹಳ್ಳಿ ಗ್ರಾಮದ ಚಿಕ್ಕೇಗೌಡ ಅವರ ಮನೆ ಕುಸಿದು ಬಿದ್ದಿದೆ. ಇನ್ನು ಭಾರೀ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ರೈತರು ಸರಿಯಾದ ಸಮಯಕ್ಕೆ ತಂಬಾಕು ಕೆಲಸ ಮಾಡಲು ಆಗುತ್ತಿಲ್ಲ. ಇನ್ನು ಜಿಟಿ ಜಿಟಿ ಮಳೆಯಲ್ಲೇ ತಂಬಾಕು ಕಟಾವು ಮಾಡಿ ತಂಬಾಕು ಹದ ಮಾಡುವ ಕಾರ್ಯ ನಡೆಯುತ್ತಿದೆ. ಇನ್ನು ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆಗಳು ಕಿತ್ತು ನಿಂತಿದ್ದು, ಮಳೆಯ ನೀರಿನಿಂದ ರಸ್ತೆಗಳೆಲ್ಲ ಕೆರೆಯಂತಾಗಿವೆ. ಇನ್ನು ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ ಹೆಸರು ಹೇಳಿಕೊಂಡು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸುತ್ತಾರೆ. ಆದರೆ ನಾಡು ಕಂಡ ಧೀಮಂತ ನಾಯಕ ಡಿ ದೇವರಾಜ ಅರಸು ಅವರು ಪ್ರತಿನಿಧಿಸಿದ ಕ್ಷೇತ್ರ ಹುಣಸೂರು ಅಭಿವೃದ್ಧಿ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಇನ್ನೂ ಕೂಡ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿ ಕಿತ್ತು ನಿಂತಿರುವ ರಸ್ತೆಗಳು, ಕೆರೆಯಂತಾಗುವ ರಸ್ತೆಗಳನ್ನು
ಕತ್ವಾಡಿಪುರದ ಜನರ ಮನಸ್ಥಿತಿಯನ್ನು
ತಂಬಾಕು ಕೆಲಸ
ಕಾಣಬಹುದು.
ಅರ್ಥ ಮಾಡಿಕೊಂಡು ಮೂಲಭೂತ ಸೌಕರ್ಯ ಒದಗಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಮಾಡುವುದು ಹೇಗೆ ಎಂಬ ಕೊರಗು ರೈತರಲ್ಲಿ ಮೂಡಿದೆ.
ಇನ್ನು ಸತತವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಹುಣಸೂರು ನಗರದ ವಿವಿಧ ಬಡಾವಣೆಗಳಲ್ಲಿ ಮರಗಳು, ಲೈಟ್ ಕಂಬಗಳು. ಇನ್ನು ವರುಣನ ಆರ್ಭಟದಿಂದಾಗಿ ರೈತರಿಗೆ ಸಾಕಷ್ಟು ಸಂಕಷ್ಟ ಎದುರಾಗಿದ್ದು, ಕಟಾವಿನ ಹಂತದಲ್ಲಿರುವ ತಂಬಾಕು ಕೆಲಸ ಮಾಡುವುದು ಹೇಗೆ ಎಂಬಂತೆ ಆಗಿದೆ. ಇನ್ನು ಶುಂಠಿ ಕೂಡ ಕಟಾವು ಹಂತದಲ್ಲಿದ್ದು ಜಲಾವೃತಗೊಂಡು ನಾಶವಾಗುತ್ತಿದೆ.